ಕಾಡಿಗೊಂದು ಟಿವಿ ತರೋಣ, ಮಕ್ಕಳೇ ನಿಮಗೆ ಸ್ವಾಗತ.
ಈ ಕಾಡಿಗೊಂದು ಟಿವಿ ತರೋಣ ಮೂರನೇ ತರಗತಿಯ ಕನ್ನಡದ ಒಂದನೇ ಪಾಠ ಅಲ್ವಾ? ಈ ಪಾಠದಲ್ಲಿ ವಿವಿಧ ಭಾಷೆಯಲ್ಲಿ ಸ್ವಾಗತವನ್ನು ಹೇಳ್ತಾರೆ. ನಾವು ಮನೆಯಲ್ಲಿ ಅನೇಕ ಭಾಷೆ ಮಾತಾಡ್ತೀವಿ. ಕನ್ನಡ, ತೆಲುಗು, ತಮಿಳು, ಮರಾಠಿ, ಉರ್ದು, ತುಳು, ಈ ರೀತಿ ಅನೇಕ ಭಾಷೆಯಲ್ಲಿ ಮಾತಾಡ್ತೀವಿ. ಯಾವ್ಯಾವ ಭಾಷೆಯಲ್ಲಿ ಸ್ವಾಗತವನ್ನು ಯಾವ್ಯಾವ ರೀತಿಯಾಗಿ ಹೇಳ್ತಾರೆ ಅನ್ನೋದನ್ನು ನಮ್ಮ ಮಕ್ಕಳು ಹೇಳ್ತಾರೆ. ಈಗ ಸಂತೋಷ, ಯಾವ ಭಾಷೆಯಲ್ಲಿ ಹೇಳ್ತೀಯಾ? ಕನ್ನಡದಲ್ಲಿ.
ಮಕ್ಕಳೇ ನಿಮಗೆ ಸ್ವಾಗತ, ಕನ್ನಡ. Welcome children, English.
ಇಂಗ್ಲೀಷಲ್ಲಿ welcome children.
ಮಕ್ಕಳೇ ನಿಮಗೆ.
ಹಿಂದಿಯಲ್ಲಿ बच्चों आप सबका स्वागत है ಹಿಂದಿಯಲ್ಲಿ.
बच्चों आपका इस्तेकबाल है.
ಯಾವ ಭಾಷೆ ಇದು? ಉರ್ದು ಭಾಷೆಯಲ್ಲಿ. ಗುಡ್.
మీకు అందరికీ స్వాగతం, తెలుగు. உங்களுக்கு ಎಲ್ಲರಿಗೂ ಸ್ವಾಗతం.
ತಮಿಳು.
ಜೋಕ್ಲೆ ನಿಕ್ಲೆ ಸ್ವಾಗತಂ, ತುಳು.
ತುಳು ಭಾಷೆಯಲ್ಲಿ ಇನ್ನೊಂದ್ಸಲ ಹೇಳು.
ಜೋಕ್ಲೆ ನಿಕ್ಲೆ ಸ್ವಾಗತಂ.
ಗುಡ್.